ಜಯ ಜಯ ಶುಭಕರ ವಿನಾಯಕ ಶ್ರೀ ಕಾಣಿಪಾಕವರಸಿ.
Gauri Ganesha ಹಬ್ಬ ಬಂತು ಅಂದರೆ ಸಾಕು, ಕಿರಿಯರಿಂದ ಹಿರಿಯರವರೆಗೂ ಸಂಭ್ರಮಿಸುತ್ತಾರೆ. ಗಣಪತಿ ಬಪ್ಪ ಮೋರಯ್ಯ ಎನ್ನುತ್ತಾ ಯುವಕರು ಗಲ್ಲಿ ಗಲ್ಲಿಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿ ಭಕ್ತಿ ಭಾವದಿಂದ ಮೆರೆಯುತ್ತಾರೆ. ಈ ಹಬ್ಬದಂದು ಹಿರಿಯರು ಕಿರಿಯರು ಎಂಬ ಭೇದ ಭಾವವಿಲ್ಲದೆ ಸಂಭ್ರಮಿಸುವುದು ವಿಶೇಷ. ಚಿಕ್ಕಬಳ್ಳಾಪುರ ನಗರದ ಬಲಮುರಿ ದೇಗುಲದಲ್ಲಿ ganesh chaturthi ಪ್ರಯುಕ್ತ ಸ್ವಾಮಿಗೆ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು. ಮುಂಜಾನೆಯಿಂದಲೇ ದೇವಾಲಯದಲ್ಲಿ ಸ್ವಾಮಿಗೆ ವಿವಿಧ ಧಾರ್ಮಿಕ ಕಾರ್ಯಗಳು ನೆರವೇರಿದವು. ನಗರದ ಸುತ್ತಮುತ್ತಲಿನ ಭಕ್ತರು ಆಗಮಿಸಿ ಸ್ವಾಮಿಯ ದರ್ಶನ ಪಡೆದರು. ದೇಗುಲಕ್ಕೆ ಆಕರ್ಷಕವಾಗಿ ಅಲಂಕಾರವೂ ಮಾಡಲಾಗಿತ್ತು.
ಶ್ರೀ ಬಲಮುರಿ ದೊಡ್ಡ ಗಣಪತಿ ದೇವಸ್ಥಾನ, ರೈಲ್ವೆ ಸ್ಟೇಷನ್ ರಸ್ತೆ, ಚಿಕ್ಕಬಳ್ಳಾಪುರ. ಈ ಒಂದು ದೇವಾಲಯದಲ್ಲಿ ಒಂಬತ್ತನೇ ಗಣೇಶೋತ್ಸವದ ಪ್ರಯುಕ್ತವಾಗಿ ಈ ನೂತನ ದೇವಾಲಯದಲ್ಲಿ ಕುಂಭಾಭಿಷೇಕ ಆದ ನಂತರ ಪ್ರಥಮವಾದ ಗಣೇಶೋತ್ಸವ. ಈ ಒಂದು ಗಣೇಶೋತ್ಸವದಲ್ಲಿ ಪ್ರಾತಃ ಕಾಲ ಬಲಮುರಿ ಮಹಾಗಣಪತಿಗೆ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಷೋಡಶೋಪಚಾರ ಪೂಜೆ, ಮಹಾನೈವೇದ್ಯ, ಮಂತ್ರಪುಷ್ಪ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಸತತವಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿದೆ. ಎಲ್ಲ ಭಕ್ತಾದಿಗಳಿಗೂ ಶ್ರೀ ಬಲಮುರಿ ಮಹಾಗಣಪತಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುತ್ತಾ ಬಂದಿದ್ದಾನೆ. ಇದೇ ರೀತಿ ಈ ದೇವಾಲಯದಲ್ಲಿ ಸಾನ್ನಿಧ್ಯ ಜಾಸ್ತಿಯಾಗಿ ಎಲ್ಲ ಭಕ್ತಾದಿಗಳ ಕೃಪೆಗೆ ಪಾತ್ರರಾಗಬೇಕು, ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಆ ಗಣಪತಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಇನ್ನು ನಗರದಾದ್ಯಂತ ಈ ಬಾರಿಯ ಗೌರಿ ಗಣೇಶ ಹಬ್ಬದ ಸಂಭ್ರಮ ಕಳೆ ಕಟ್ಟಿತ್ತು. ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆಗೆ ಪೊಲೀಸ್ ಇಲಾಖೆಯ ನಿಯಮಾನುಸಾರ ಸಾರ್ವಜನಿಕ ಸ್ಥಳಗಳಲ್ಲಿ ಮೋದಕ ಪ್ರಿಯ ಗಣಪತಿ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿತ್ತು.
ಸರ್ ನಮಸ್ಕಾರ, ನಮ್ಮ ಹೆಸರು ರಮೇಶ್ ಅಂತ, ಇಪ್ಪತ್ತೆರಡನೇ ವಾರ್ಡು ಎಚ್ ಎಸ್ ಗಾರ್ಡನ್ನು. ಇಲ್ಲಿ ಜೈ ಶ್ರೀರಾಮ್ ವಿನಾಯಕ ಗೆಳೆಯರ ಬಳಗ ಅಂತ ನಮ್ಮ ಟೀಮು. ಇದು ಮೂರನೇ ವರ್ಷ ಅದ್ಧೂರಿ ಪ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಹಾಗೂ ಇಪ್ಪತ್ತೆರಡನೇ ವಾರ್ಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೂ ಮತ್ತು ನಾಳೆ ಗಣೇಶ ವಿಸರ್ಜನೆ ಇರುತ್ತೆ. ಎಲ್ಲರೂ ಸಕಾಲಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಬೇಕೆಂದು ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಮನೆಗಳಲ್ಲಿಯೂ ಸಹ ಪುಟ್ಟ ಪುಟ್ಟ ಗಣಪನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಕುಟುಂಬಸ್ಥರೆಲ್ಲ ಸೇರಿ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿದರು.
ನಾಡಿಳಿಕ.
ಸಂಬಂಧಿಕರು ಬಂದರೆ ಫ್ಯೂಚರ್ ಪ್ಲ್ಯಾನ್
ನನಗೆ ಮಗನ ಮದುವೆ ಮಾಡಿ ಮಕ್ಕಳಾಗ್ತಾನೆ.
ಇನ್ನು ಕೆವಿ ಕ್ಯಾಂಪಸ್ನಲ್ಲಿಯೂ ಸಹ ಶಿಕ್ಷಕರೆಲ್ಲ ಸೇರಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಸಂಭ್ರಮಿಸಿದರು. ವಿಘ್ನ ನಿವಾರಕನಿಗೆ ಅವಿಘ್ನ, ಬಾಲಗಣಪತಿ, ಬುದ್ಧಿನಾಥ, ಬುದ್ಧಿಪ್ರಿಯ, ಏಕದಂತ, ಈಶಪುತ್ರ, ಗಜಾನನ, ಗಜಕರ್ಣ, ಗೌರಿಸುತ, ಲಂಬಕರ್ಣ, ಲಂಬೋದರ, ವಿನಾಯಕ, ವಿಘ್ನರಾಜ, ವಿಶ್ವಮುಖ, ವರದ ವಿನಾಯಕ, ಸಿದ್ಧಿದಾತ, ಸಿದ್ಧಿ ವಿನಾಯಕ, ಮಂಗಳಮೂರ್ತಿ, ಮುಕ್ತಿದಾಯಕ, ಪ್ರಥಮ ಪೂಜಿತ ಸೇರಿದಂತೆ ನಾನಾ ಹೆಸರುಗಳಿಂದ ಗಣಪತಿಯನ್ನು ಕರೆಯುತ್ತಾರೆ.
ಸಂಘ, ದೊಡ್ಡಬಂಜಮ್ಮನ ರಸ್ತೆ, ಚಿಕ್ಕಬಳ್ಳಾಪುರ. ಸುಮಾರು ನಾವು ನಲವತ್ತೈದು ವರ್ಷಗಳಿಂದ ಗಣಪತಿ ಸ್ವಾಮಿಯವರು ಸ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಆಚರಣೆ.
ತುಂಬ ವಿಜೃಂಭಣೆಯಿಂದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂಡು ವಿಸರ್ಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸೊ ವರ್ಷ ವರ್ಷಕ್ಕೂ ವಿಶೇಷತೆ ಇರುತ್ತೆ. ಸೊ ಈ ವರ್ಷ ಯಾವ ರೀತಿ ವಿಶೇಷತೆ?
ಹಾಂ, ಇವಾಗ ಮಾಮೂಲಿ ಮೂರು ದಿವಸ ಸ್ವಾಮಿಗಳಿಗೆ ಪ್ರಸಾ ಪೂಜೆ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ. ಮತ್ತು ಮೂರನೇ ದಿವಸ ಸೋಮವಾರ ಸ್ವಾಮಿಯವ್ರನ್ನ ಹೂವಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಿ ಧರ್ಮರಾಯ ಸ್ವಾಮಿ ಕೆರೆಯಲ್ಲಿ ವಿಸರ್ಜನೆ ಮಾಡ್ಕೊಂಡು ಬರ್ತೀವಿ.
ಗಣೇಶ ಹಬ್ಬದ
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶ್ರೀ ಬಾಲಕೃಷ್ಣ ಸ್ವಾಮಿ ದೊಡ್ಡ ಭಜನೆ ಮಂದಿರ ಇಲ್ಲಿ ನಡೆಸ್ತಾ ಇರಕ್ಕಂಥ ಶ್ರೀ ವಿದ್ಯಾಗಣಪತಿ ಗೆಳೆಯರ ಸಂಘ ಆಗಿರ್ಬೋದು. ಇವ್ರು ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷದಿಂದ ಆಚರಣೆ ಮಾಡ್ಕೊ ಬರ್ತಾ ಇದ್ದಾರೆ. ಹಾಗೆ ಇಲ್ಲಿ ಅಕ್ಕಪಕ್ಕದಲ್ಲಿರೋ ಹುಡುಗರೆಲ್ಲನೂ ಅದೇ ಥರ ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಭಜನಾ ಮಂದಿರ ಅವರು ಅವಕಾಶ ಮಾಡಿರೋದಕ್ಕೆ ತುಂಬ ಧನ್ಯವಾದಗಳು. ಹಬ್ಬದ ವಿಶೇಷವಾಗಿ ಹೇಳಬೇಕು ಅಂದರೆ, ಗೌರಿ ಹಬ್ಬ ಅಂದರೆ ಸಾಮಾನ್ಯವಾಗಿ ಹೆಣ್ಮಕ್ಳೇ ಮಾಡ್ತಾರೆ ಅಂತೇನಿಲ್ಲ, ಎಲ್ಲವೂ ಮಾಡ್ತಾರೆ, ಗಂಡು ಮಕ್ಕಳು ಮಾಡ್ತಾರೆ, ಹೆಣ್ಮಕ್ಳು ಮಾಡ್ತಾರೆ. ಬಟ್ ಏನು ಅಂದರೆ ಗೌರಿ ಹಬ್ಬದ ವಿಶೇಷತೆ ಅಂದರೆ ಹೆಣ್ಮಕ್ಳಿಗೆ ಅಂತಲೇ ಒಂದೇ ಹೇಳ್ಬೋದು,
ಗೌರಿ ಅಂದರೆ ಹೆಣ್ಮಕ್ಳಿಗೆ, ಗಣೇಶ ಅಂದರೆ ಗಂಡು ಮಕ್ಳಿಗೆ.
ಗಂಡು ಮಕ್ಕಳಿಗೆ ಅಂತ. ಆದರೂ ಎಲ್ಲ ಈ ಸಮಾನವಾಗಿ ಮಾಡ್ತಾರೆ. ಹಾಂ,
ಬೆಳಗ್ಗಿಂದ ಯಾವೆಲ್ಲ ಪೂಜೆಗಳು ಏನೇನು ಮಾಡಿ?
ಎಲ್ಲ ಹಬ್ಬದ ಅಡುಗೆಗಳು, ಕಡುಬುಗಳು ಆಚರಣೆ ಎಲ್ಲ ಮಾಡಿ ಇಲ್ಲಿ ಭಜನೆ ಮನೆಗೆ ಬಂದು ಆಚರಣೆ ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ವಿಶೇಷವಾಗಿ ಚಿಕ್ಕಬಳ್ಳಾಪುರದಲ್ಲಿ ತುಂಬ ಜಾಗಗಳಲ್ಲಿ ಗಣೇಶಗಳನ್ನು ಇಡ್ತಾರೆ. ವರ್ಷಕ್ಕೊಂದು ದಿನ ಬರೋವಂಥ ಹಬ್ಬ ತುಂಬ ವಿಜೃಂಭಣೆಯಿಂದ ಎಲ್ಲ ಹುಡುಗರು ಸಡಗರದಿಂದ ಸಂಭ್ರಮದಿಂದ ಗಣೇಶ ಹಬ್ಬವನ್ನು ಆಚರಣೆ ಮಾಡಿ ಎಲ್ಲ ಕೊನೆಯ ದಿನದಲ್ಲಿ ವಿಸರ್ಜನಾ ಕಾರ್ಯಕ್ರಮವನ್ನು ಎಲ್ಲ ಒಂದು ರೂಲ್ಸು ರೆಗ್ಯುಲೇಷನ್ಸ್ನ ಫಾಲೋ ಮಾಡ್ತಾ ಯಾವುದೇ ರೀತಿ ತೊಂದರೆಗಳನ್ನು ಇಲ್ದಿರ ನಿರ್ವಿಘ್ನವಾಗಿ ವಿಸರ್ಜನಾ ಕಾರ್ಯಕ್ರಮವನ್ನು ಮಾಡ್ತಾರೆ. ಮತ್ತು ರಾಜಬೀದಿಗಳಲ್ಲಿ ಪಲ್ಲಕ್ಕಿ ಮುಖಾಂತರ ಎಲ್ಲ ಗಣೇಶ ಉತ್ಸವಗಳನ್ನು ತೆಗೆದುಕೊಂಡೋಗಿ ಯಾವುದೇ ರೀತಿ ಏನು ತೊಂದರೆಗಳಿಲ್ದಿರ ಅದನ್ನು ವಿಸರ್ಜನಾ ಕಾರ್ಯಕ್ರಮವನ್ನು ಮಾಡಿ ಗಣೇಶ ಹಬ್ಬವನ್ನು ಯಶಸ್ವಿ ಮಾಡ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಕ್ಕಂಥ
ನಿಮ್ಮದು ವಾರ್ಡ್ ಎಷ್ಟು, ಎಷ್ಟನೇ ವಾರ್ಡ್, ಎಷ್ಟು ಐಡಿಗಳು ಗಣಪತಿ ಇಟ್ಟಿದ್ದೀರಾ?
ಇಪ್ಪತ್ತೇಳನೇ ವಾರ್ಡಿನಲ್ಲಿ ಶ್ರೀ ಹಿಂದೂ ಮಹಾಸಭಾ ಗಣಪತಿ ಗೆಳೆಯರ ಬಳಗದ ವತಿಯಿಂದ ಹನ್ನೊಂದನೇ ವಾರ್ಷಿಕೋತ್ಸವದ ವಿಶೇಷ ವಿಜೃಂಭಣಾ ಗಣಪತಿಯನ್ನು ಇವತ್ತಿನ ದಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಎಲ್ಲರಿಗೂ ಒಳಿತಾಗಲಿ ಅಂತೇಳಿ ವಿಶೇಷ ಮಹಾಮಂಗಳಾರತಿ ತೀರ್ಥ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿದ್ದು, ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ದೇವರ ಕೃಪೆಗೆ ಪ್ರಾರ್ಥರಾಗಿದ್ದಾರೆ. ಅದೇ ರೀತಿ ವರ್ಷ ವರ್ಷ ಇನ್ನು ಉನ್ನತವಾಗಿ ಒಂದು ಧರ್ಮ ಕಾರ್ಯವನ್ನು ಗಣೇಶ ಉತ್ಸವವನ್ನು ಮಾಡಬೇಕಾಗಿ ಎಲ್ಲರಲ್ಲಿ ಕೇಳ್ಕೊಳ್ತೀವಿ. ಹನ್ನೆರಡು ಅಡಿ ಉದ್ದವಾದಂಥ ಒಂದು ಗಣೇಶ ಮೂರ್ತಿಯನ್ನು ಇಟ್ಟಿದ್ದೀವಿ ನಾವು. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಗಣೇಶ ಹಬ್ಬದ ಶುಭಾಶಯಗಳು.
ಬಾಲವಿದ್ಯಾ ಗಣಪತಿ ಗೆಳೆಯರ ಸಂಘ ವತಿಯಿಂದ ಹದಿನೆಂಟು ವರ್ಷ ಇದು ಇವತ್ತು ನಾವು ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಸುಮಾರು ನಾವು ಹದಿನೆಂಟು ವರ್ಷದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಹೂವಿನ ಅಲಂಕಾರ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇವತ್ತು ಈ ಗಣೇಶನ ಇದೇನಂದರೆ ಅಯೋಧ್ಯೆ ಮತ್ತು ಆಂಜನೇಯ ಸ್ವಾಮಿ ಗಣೇಶನ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇಲ್ಲಿ ಬಂದರೆ ನೀವು ಒಂದು ನೋ ಒಂದು ದೇವ್ರು ನೋಡಿದ್ರೆ ನೀವು ಮೂರು ದೇವ್ರು ನೋಡ್ದಂಗೆ. ಇಲ್ಲಿ ನಾವು ಸುಮಾರು ಒಂದು ಹದಿನೆಂಟು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ. ಪೂಜೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇನ್ನು ಮುಂದೆ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರಬೇಕೆಂದು ಕೋರ್ಕೊತಾ ಇದ್ದೀವಿ. ನಮಸ್ಕಾರ.
ಒಟ್ಟಿನಲ್ಲಿ ಈ ಬಾರಿ ಪರಿಸರ ಗಣಪತಿ ಪ್ರತಿಷ್ಠಾಪನೆಗೆ ಆದ್ಯತೆ ಕೊಟ್ಟು ಮಣ್ಣಿನ ಗಣಪತಿ ವಿಗ್ರಹ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿರುವುದು ನಗರದೆಲ್ಲೆಡೆ ಸಾಮಾನ್ಯವಾಗಿ ಕಂಡುಬಂದಿತು. Kalavara Arun, M M T news, Chikkaballapur.